ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತು ಸ್ಲೀವ್ಸ್ನ ಕರೆಕ್ಟಾಗಿ ಫಾರ್ಮುಲಾ ಪ್ರಕಾರನ ಒಂದು ಸ್ಲೀವ್ಸ್ನ ಮಾರ್ಕ್ ಹಾಕೋಣ. ಎಷ್ಟೋ ಜನ ಹೇಳಲಿಕ್ಕತ್ತಿದ್ರು ಕರೆಕ್ಟಾಗಿ ನಮ್ಗೆ ಆರ್ಮ್ ಹೋಲ್ ಒಳಗೆ ಸರಿ ಕುಂದ್ರಂಗಿಲ್ಲ, ಏನಂದ್ರೆ ಸ್ವಲ್ಪ ನಮ್ಗೆ ಹಿಂದ್ಗಡೆ ಉಬ್ಕೊಂಡಂಗೆ ಕಾಣಿಸ್ತದೆ ಅಂತ ಹೇಳಿ. ಇವತ್ತು ಇಷ್ಟು ನೀವು ಕಟ್ಟಿಂಗ್ ಅಷ್ಟು ಮಾಡ್ಕೊಂಡ್ರಿ ಅಂದ್ರೆ ಕರೆಕ್ಟಾಗಿ ಕೂಡ್ತದ. ಇನ್ನು ಫಾರ್ಮುಲಾ ಅಂದ ತಕ್ಷಣ ಹೆದರುವಂಥದ್ದೇನಿಲ್ಲ, ಇಷ್ಟು ಈಸಿಯಾಗಿ ಹೇಳ್ಕೊಡ್ತೀನಿ, ಆರಾಮಾಗಿ ಕಟ್ ಮಾಡ್ಬೋದು. ಅವರ ಒಂದು ಲೆಂತ್ ಬೇಕಾಗಿರೋದು ಸ್ಲೀವ್ಸದ್ದು ಎಂಟು ಬೇಕಾಗಿತ್ತು. ಸೊ ಎಂಟಕ್ಕೆ ಒಂದು ಅರ್ಧ ಇಂಚಿನಷ್ಟು ನಾನಿಲ್ಲಿ ಒಂದು ಫಸ್ಟ್ ಲೈನನ್ನು ಎಳ್ಕೊಳ್ತೀನಿ, ಯಾಕಂದ್ರೆ ನಮ್ಗೆ ಫೋಲ್ಡಿಂಗ್ ಒಳಗೆ ಕೆಳಗಡೆ ಹೋಗ್ತದೆ ಅನ್ನೋದು ಗೊತ್ತದಲ್ಲ, ಹಾಗಾಗಿ ಒಂದು ಅರ್ಧ ಇಂಚಿನಷ್ಟು ಇಲ್ಲಿ ಸ್ಟಾರ್ಟಿಂಗ್ ಒಂದು ಲೈನನ್ನು ಹಾಕೊಂಬಿಡೋಣ. ನಂತರ ಎಂಟು ಇಂಚಿಗೆ ಒಂದು ಮಾರ್ಕನ್ನು, ರೆಡಿ ಸೈಜ್ ಬೇಕಾಗಿರುವಂಥದ್ದು ಸೈಜ್ ಏನು ನಮ್ಗೆ ಎಂಟು ಇಂಚಿಗೆ ಬೇಕು, ಎಂಟು ಇಂಚಿಗೆ ಒಂದು ನಾವು ಮಾರ್ಕನ್ನು ಹಾಕೋಣ. ಅವ್ರದ್ದು ಆ್ಯಕ್ಚುಲಿ ಎಂಟೂವರೆ ಸೈಜ್ ಇತ್ತು. ಸೊ ಅವ್ರೇನು ಹೇಳಿದ್ರು ಅಂದರೆ ಎಂಟೂವರೆ ಸೈಜಿಗನ ಅದ, ಬಟ್ ನಮ್ಗೆ ಏನಂದ್ರೆ ಒಂದು ಅರ್ಧ ಇಂಚ್ ಕಡಿಮೆ ಮಾಡಿರಿ ಅಂತ ಹೇಳಿದರು. ಇದು ಅರ್ಧ ಇಂಚ್ ಕಡಿಮೆ ಮಾಡೋದನ್ನು ಕೂಡ ಈಗ ತೋರಿಸ್ಕೊಡ್ತೇನೆ ಈ ಒಂದು ವಿಡಿಯೋ ಒಳಗೆ. ಎಂಟೂವರೆ ಇಂಚನ್ನ ತೊಗೊಂಡಿನಿ, ಈಗ ಅರ್ಧ ಇಂಚನ್ನು ನಾವು ಡೌನನ್ನು ಮಾಡ್ಕೋಣ. ನಮ್ಗೆ ಬೇಕಾಗಿರುವಂಥ ರೆಡಿ ಸೈಜ್ ಎಂಟು ಇಂಚಿಗೆ. ಸೊ ಎಂಟು ಇಂಚಿಗೆನ ಒಂದು ಮಾರ್ಕನ್ನು ಸ್ಟ್ರೇಟಾಗಿ ಲೈನನ್ನು ಹಾಕೋಣ. ಇಲ್ಲಿ ನಾನು ಕಡಿಮೆ ಮಾಡ್ಕೊಂಡಿರುವಂಥದ್ದು ಅರ್ಧ ಇಂಚ್ ಅಷ್ಟೆ. ಇನ್ನು ಸ್ಲೀವ್ಸ್ದು ಲೆಂತ್ ಅಂತೂ ಆಯಿತು. ಇನ್ನು ನಾವು ಮಾರ್ಜಿನು ಕೂಡ ತಗೊಂಡಿದ್ದೀವಿ. ಈಗ ಸ್ಲೀವ್ಸ್ದು ನಾವು ಡೌನಿಂಗ್ ಎಷ್ಟು ತೊಗೊಳ್ಬೇಕು, ಅವರ ಒಂದು ಡೌನಿಂಗ್ ನಾನು ನೋಡಿದಾಗ ತ್ರೀ ಆ್ಯಂಡ್ ಹಾಫ್ ಇತ್ತು ಒಂದು ರೆಡಿ ಸೈಜ್ ಬ್ಲೌಸಿಗೆ. ಸೊ ನಾನು ಕೂಡ ಇಲ್ಲಿ ತ್ರೀ ಆ್ಯಂಡ್ ಹಾಫನ್ನು ಡೌನಿಂಗ್ ತೊಗೊಳ್ತೀನಿ, ಯಾಕಂದ್ರೆ ಅವರು ಆರ್ಮ್ ಹೋಲ್ ಭಾಳ ದಪ್ಪ ಇಲ್ಲ, ಹಾಗಾಗಿ ದಪ್ಪ ಇದ್ದರೆ ತ್ರೀ ತೊಗೊಂಡ್ರೆ ನಡೀತದೆ, ಬಟ್ ಭಾಳ ದಪ್ಪ ಇಲ್ಲ ಅಂತಂದಮೇಲೆ ತ್ರೀ ಆ್ಯಂಡ್ ಹಾಫು ಓಕೆ ಅನ್ನಿಸ್ತದೆ. ಅದಕ್ಕೋಸ್ಕರ ನಾನು ತ್ರೀ ಆ್ಯಂಡ್ ಹಾಫನ್ನು ತೊಗೊಂಡಿದ್ದೀನಿ. ಈಗೇನು ಮಾಡೋದು ಅಂತಂದರೆ ಇಲ್ಲಿಂದ ಒಂದು ಸ್ಟ್ರೇಟ್ ಲೈನನ್ನು ಹಾಕೋಣ. ಯಾವ ಎದಕ್ಕೆ ನಾವು ಬೇಸ್ ಇಟ್ಕೊಂಡು ಹಾಕೊಳ್ಳೋದಂದ್ರೆ ಈಗ ಏಳು ಇಂಚು ಅವರ ಒಂದು ಆರ್ಮ್ ಹೋಲು ಅಂದರೆ ಅವರ ಕಂಕುಳದ ಸುತ್ತ ಏನದ ಅಲ್ಲ, ನಾವು ಹಿಡಿದಾಗ ಹದಿನಾಲ್ಕು ಇಂಚು ಬರ್ತಾ ಇತ್ತು, ಅದರ ಒಂದು ಅರ್ಧ ಮಾಡಿದಾಗ ನಮ್ಗೆ ಏಳು ಇಂಚಿಗೆ ಸಿಗ್ತದೆ. ಸೊ ಮೇಲಿಂದ ಹಿಡಿದಾಗ ನಮಗೆ ಕರೆಕ್ಟಾಗಿ ತ್ರೀ ಆ್ಯಂಡ್ ಹಾಫ್ಗೆ ಅದು ಇರಬೇಕು ಮಾರ್ಕ್. ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಏಳು ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಬರೋ ಹಾಗೆ ನೀವು ಒಂದು ಮಾರ್ಕನ್ನು ಹಾಕ್ಕೊಳ್ರಿ. ನಂತರ ಏಳುವರೆ ಇಂಚಿಗೆ ಏನು ತೊಗೊಂಡಿರ್ತೀರ ಅಲ್ಲಿಂದ ನಾವು ಮೇಲ್ಗಡೆಗೆ ಒಂದು ಸ್ಟ್ರೇಟ್ ಲೈನನ್ನು ಹಾಕ್ಕೊಂಡು ಬಿಡೋಣ. ನೋಡಿರಿ ಎಷ್ಟು ಭಾಳ ಅಂದ್ರೆ ಭಾಳ ಈಸಿನ ಹೇಳ್ಕೊಡ್ತೀನಿ. ಇದ್ರೊಳಗೆ ಏನು ಯಾವುದೇ ನಾವು ಫಾರ್ಮುಲಾ ನಾವು ಆ ಕಡೆ ಹಾಕ್ಕೊಳ್ಬೇಕು ಈ ಕಡೆ ಡೌನಿಂಗ್ ತೊಗೊಳ್ಬೇಕು ಅನ್ನೋದಿಲ್ಲ, ಭಾಳ ಈಸಿನ ಹೇಳ್ಕೊಡ್ತೀನಿ. ಇಲ್ಲಿಂದ ಮಾರ್ಜಿನ್ ಎಷ್ಟು ತೊಗೊಳ್ತೀರಿ, ಎರಡು ಇಂಚ್ ಬೇಕೆಂದ್ರೆ ಎರಡು ಇಂಚ್ ತೊಗೊಳ್ರಿ. ಬ್ಲೌಸಿಗೆ ಎಷ್ಟು ತೊಗೊಂಡಿರ್ತೀರಲ್ಲ ಮಾರ್ಜಿನ್ ಸೇಮ್ ಅದ ಒಂದು ಮಾರ್ಜಿನ್ ಇಲ್ಲಿ ತೊಗೊಳ್ರಿ. ಇನ್ನು ಕೈಯ ಒಂದು ಸುತ್ತಳತೆ ಅವ್ರದ್ದು ಬಂದಿರುವಂಥದ್ದು ನಾಲ್ಕು ಮುಕ್ಕಾಲು ಬಂದಿತ್ತು. ಅದರ ಒಂದು ಸುತ್ತಳತೆಯನ್ನು ಕೂಡ ನಾನು ನಾಲ್ಕು ಮುಕ್ಕಾಲಕ್ಕೆ ಹಾಕ್ಕೊಂಡು ಎರಡು ಇಂಚಿನಷ್ಟು ಮಾರ್ಜಿನನ್ನು ತೊಗೊಂಡೀನಿ. ಅದಕ್ಕೆ ಸ್ಟ್ರೇಟ್ ಲೈನನ್ನು ಹಾಕೋಣ. ನಾನು ಯಾವುದೋ ಒಂದು ವಿಡಿಯೋ ಹಾಕಿದರೂ ಕೂಡ ಬಿಗಿನರ್ಸ್ ನೋಡ್ರಿ, ಯಾಕಂದ್ರೆ ಭಾಳ ಹೆಲ್ಪ್ ಆಗೋದದ. ಮೊನ್ನೆ ಕೇಳಿದ್ರೆ ಫಾರ್ಮುಲಾ ಪ್ರಕಾರನೂ ಸ್ವಲ್ಪ ಹೇಳ್ಕೊಡ್ರಿ ಅಂತ ಹೇಳಿ. ಇವಾಗ ಏಳುವರೆ ಇಂಚಿಗೆ ಏಳು ಇಂಚಿಗೆ ಏನು ಬಂದಿತ್ತಲ್ಲ ಆ ಏಳು ಇಂಚಿನ ಒಂದು ಅರ್ಧ ಮಾಡಿಕೊಂಡು ನಾವು ಒಂದು ಮಾರ್ಕನ್ನು ಹಾಕೋಣ.
ಬಿಗಿನರ್ಸಿಗೆ ಹೇಳ್ಕೊಟ್ವಿ ಅಂದ್ರೆ ಕಷ್ಟ ಆಗ್ತದೆ, ಹಾಗಾಗಿ ನಾನು ಫ್ರೀ ಹ್ಯಾಂಡಾಗೆ ಫಸ್ಟ್ ಕಲಿಸಿದ್ದೆ. ಈಗ ಇಲ್ಲಿಗೆ ಒಂದು ಸ್ಟ್ರೇಟ್ ಲೈನನ್ನು ಹಾಕ್ಕೊಳ್ಬೋದು ನೀವು, ಯಾಕಂದ್ರೆ ನಿಮ್ಗೆ ಬೇಸ್ ನಮ್ಗೆ ಗೊತ್ತಾಗ್ಲಿಕತ್ತಿಲ್ಲ ಅಂತ ಅನ್ನೋದಕ್ಕೋಸ್ಕರ ನಾನು ಹಿಂಗೆ ಒಂದು ಸ್ಟ್ರೇಟ್ ಲೈನನ್ನು ಹಾಕ್ಕೊಳ್ತೀನಿ. ನಂತರ ಈ ಒಂದು ಫಾರ್ಮುಲಾ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಈಸಿನೇ ಅದ. ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ನಮ್ಗೆ ತ್ರೀ ಆ್ಯಂಡ್ ಹಾಫ್ ಬರ್ಲಿಕತ್ತದ ನೋಡ್ಲಿಕತ್ತೀರಿ ನೀವು. ಕರೆಕ್ಟಾಗಿ ಮಿಡ್ ಪಾಯಿಂಟ್ ಆಗಿ ನೀವು ಸೆಂಟ್ರಲ್ಲಿ ಒಂದು ಪಾಯಿಂಟನ್ನು ನಾನು ಹಾಕ್ಕೊಂಡಿರೋದು, ಅಲ್ಲೂ ಕೂಡ ತ್ರೀ ಆ್ಯಂಡ್ ಹಾಫ್ ಬಂದದ. ನಂತರ ನೋಡ್ರಿ, ಈಗ ಫ್ರೆಂಚ್ ಕರ್ವ್ನ ಯೂಸ್ ಮಾಡ್ಕೊಂಡು, ಈ ಫ್ರೆಂಚ್ ಕರ್ವ್ ಎಷ್ಟು ಯೂಸ್ ಆಗ್ತದೆ ಅಂದ್ರೆ ಬಿಗಿನರ್ಸಿಗೆ ಭಾಳ ಭಾಳ ಹೆಲ್ಪ್ ಆಗ್ತದೆ. ಆಲ್ಮೋಸ್ಟ್ ಆಗಿ ನಾವು ಫ್ರೆಂಚ್ ಕರ್ವ್ ಇಲ್ಲಾರ್ದಂಗೆ ಕಟಿಂಗ್ ಮಾಡಲಿಕ್ಕೇನೆ ಬರೋದಿಲ್ಲ. ಈಗೇನು ನಾವು ಮಿಡ್ಲ್ ಪಾಯಿಂಟ್ ಏನು ತೊಗೊಂಡಿದ್ವಲ್ಲ ಅಲ್ಲಿಗೆ ಕರೆಕ್ಟಾಗಿ ಫ್ರೆಂಚ್ ಕರ್ವನ್ನ ಯೂಸ್ ಮಾಡ್ಕೋಣ. ಇಲ್ಲಿಂದ ಏನು ಮಾಡ್ತೀವಿ ಅಂದರೆ ಎರಡು ಎರಡೂವರೆ ಇಂಚನ್ನ ತೊಗೊಳ್ತಿದ್ವಲ್ಲ, ಇಲ್ಲಿ ನಾವು ಯಾವುದೇ ರೀತಿ ತೊಗೊಳೋದು ಬೇಡ. ಹಂಗೆ ಫ್ರೆಂಚ್ ಕರ್ವ್ನ ಹಿಂಗೆ ಇಟ್ಕೊಂಡು ನಾವು ಇಲ್ಲಿ ಕರೆಕ್ಟಾಗಿ ನಾವೊಂದು ಈಗ ನೋಡಿರಿ ಆ ಪಾಯಿಂಟಿಂದ ಇಲ್ಲಿವರೆಗೂ ನಾವು ಸೇರಿಸ್ಬಿಟ್ವಿ ಅಂದ್ರೆ ಸೊ ಜಾಯಿನ್ ಆಗಿಬಿಡ್ತದೆ. ಇಲ್ಲಿ ಯಾವುದೇ ರೀತಿ ನಮ್ಗೆ ಡೌನಿಂಗ್ ಟೂ ಆ್ಯಂಡ್ ಹಾಫ್ ತೊಗೊಳ್ಬೇಕು, ಎರಡು ಇಂಚಿಗೆ ತೊಗೊಳ್ಬೇಕು ಅನ್ನೋಂಥದ್ದು ಏನಿಲ್ಲ. ಇನ್ನು ನಂತರ ನೋಡಿರಿ, ಮಿಡ್ಲ್ ಪಾಯಿಂಟ್ ನಮ್ಗೆ ಬೇಸ್, ಅಲ್ಲಿಂದ ಹಿಡಿದು ನಮ್ಗೆ ಕರೆಕ್ಟ್ ಫಿಟ್ಟಿಂಗ್ ಲೈನಿಂದನೂ ಹಿಂಗೆ ಡೌನ್ ಮಾಡಿಕೊಂಡು ಇನ್ನೊಂದು ಮಾರ್ಕ್ ಹಾಕ್ಕೊಂಡ್ವಿ ಅಂದ್ರೆ ಇದು ಕೂಡ ಇವಾಗ ರೆಡಿ ಆಯಿತು. ಇವಾಗ ನಾವು ಮಿಡ್ಲ್ ಪಾಯಿಂಟಿಂದ ಒಂದು ಅರ್ಧ ಇಂಚಿನಷ್ಟು ಮೇಲ್ಗಡೆ ಒಂದು ಪಾಯಿಂಟನ್ನು ಹಾಕೋಣ. ಮಿಡ್ಲ್ ಪಾಯಿಂಟ್ ನಮ್ಗೆ ಎಲ್ಲ ಕಡೆಗೂ ಕರೆಕ್ಟಾಗಿ ಕೂಡಿಸ್ಲಿಕ್ಕೆ ಹೆಲ್ಪ್ ಆಗ್ತದೆ ಅಂತ ಅನ್ನೋ ಕಾರಣಕ್ಕೋಸ್ಕರ ನಿಮ್ಗೆ ಮಿಡ್ಲ್ ಪಾಯಿಂಟ್ ಮೇಲಿನ ತೋರಿಸ್ಲಿಕ್ಕತ್ತೀನಿ. ಈ ಮಿಡ್ಲ್ ಪಾಯಿಂಟ್ ಮೇಲಿನ ಒಂದು ಫ್ರೆಂಚ್ ಕರ್ವ್ನ ಯೂಸ್ ಮಾಡಿಕೊಂಡು ಹಿಂಗೆ ಈ ಮಿಡ್ಲ್ ಪಾಯಿಂಟಿಂದ ಮೇಲ್ಗಡೆ ಕೂಡಬೇಕು, ಸೇರಬೇಕು, ಅಲ್ಲಿವರೆಗೂ ನಾವು ಮಾರ್ಕನ್ನು ಹಾಕೋಣ. ಈಗ ನಂತರ ಏನು ಮಾಡಬೇಕಪ್ಪ ಅಂತಂದ್ರೆ ಅದ ಒಂದು ಫ್ರೆಂಚ್ ಕರ್ವ್ನ ಹಿಂಗೆ ಉಲ್ಟಾ ಹಿಡಿದು ಮತ್ತು ನಮ್ಗೆ ಫಿಟ್ಟಿಂಗ್ ಲೈನಿಂದ ಹಿಡಿದು ಮಿಡ್ಲ್ ಪಾಯಿಂಟಿಗೆ ನಾವು ಲೈನ್ ಬಿಟ್ಟಿದ್ವಲ್ಲ ಅಲ್ಲಿಗೆ ಕೂಡಿಸ್ಬಿಟ್ವಿ ಅಂದ್ರೆ ಮುಗಿದು ಹೋತು, ಫ್ರಂಟ್ ಬ್ಯಾಕ್ ನಿಮ್ಗೆ ರೆಡಿ ಆಗಿಬಿಡ್ತದೆ. ನಿಮ್ಗೆ ಇದು ಭಾಳ ಅಂದ್ರೆ ಭಾಳ ಈಸಿ ಫಾರ್ಮುಲಾ ಅಂತಲೇ ಹೇಳ್ಬೋದು. ಭಾಳ ನಮ್ಗೆ ಕಷ್ಟ ಆಗ್ಲಿಕತ್ತದ, ಕರೆಕ್ಟಾಗಿ ಇದು ಫಿಟ್ಟಿಂಗ ಸರಿ ಹೋಗ್ಲಿಕತ್ತಿಲ್ಲ ಅಂತನ್ನೋರಿಗೆ ಟ್ರೈ ಮಾಡಿ ನೋಡಿರಿ. ಬಟ್ ಭಾಳ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ ಮಾಡಿ ಕೈ ಕುಂತು ಅಂತಂದ್ರೆ ಈ ಫಾರ್ಮುಲಾಗಳು ಹೆಚ್ಚಾಗಿ ಯೂಸ್ ಆಗಂಗಿಲ್ಲ. ಫ್ರೀ ಹ್ಯಾಂಡಿಂದನೇ ನೀವು ಹಾಕ್ಕೊಂಡು ಬಿಡ್ಬೋದು. ಇದನ್ನು ಒಂದು ನೀವು ಇದೇ ಒಂದು ಬೇಸ್ ಮೇಲೆನ ಕಟಿಂಗ್ ಮಾಡಿದ್ರಿ ಬ್ಲೌಸ್ ಪೀಸನ್ನು ಅಂತಂದ್ರೆ ಭಾಳ ನೀಟಾಗಿ ಕೂಡ್ತದೆ, ಎಲ್ಲೂ ಕೂಡ ನಿಮ್ಗೆ ರಿಂಕಲ್ ಬರೋದಿಲ್ಲ. ಸೊ ಲೆಂತ್ ಅಂತೂ ನಾನು ನಿಮ್ಗೆ ಹೇಳೀನಿ, ಈ ಒಂದು ಲೆಂತ್ನು ಭಾಳ ಅಂದ್ರೆ ಭಾಳ ಕಡಿಮೆನೇ ಇತ್ತು. ಅಂದರೆ ಇದು ಫುಲ್ ಲೆಂತ್ ಇರುವಂಥ ಬ್ಲೌಸ್ ಅಲ್ಲ, ಸ್ಲೀವ್ಸ್ ಎಂಟು ಇಂಚಿಗೆ ಮಾತ್ರ ಬಂದಿತ್ತು. ಹಾಗಾಗಿ ನಿಮ್ಗೆ ಈಸಿನೂ ಆಗ್ತದೆ ತೋರಿಸ್ಕೊಡ್ಲಿಕ್ಕೆ ಅಂತ ಹೇಳಿ ನಾನು ಇವತ್ತಿನ ಕಟಿಂಗ್ನ ತೋರಿಸಿದೆ. ಈಸಿಯಾಗಿ ಹೇಳ್ಕೊಟ್ಟೀನಿ, ನೀವು ಟ್ರೈ ಮಾಡಿರಿ. ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಹಂಗೆ ಕಲ್ಕೊಳ್ರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಹೊಸಬ್ರು ಇದ್ದೀರಲ್ಲ, ಬಂದು ಲಘು ಲಘುನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಲೈವ್ಗಳಿದ್ದಾವೆ, ಲೈವ್ ಕ್ಲಾಸಸ್ಗೆ ಫ್ರೀಯಾಗಿ ನೀವು ಕಲ್ಕೊಳ್ಬೋದು ಬೇಸಿಕ್ ಬಿಗಿನರ್ಸ್ಗೆ. ಈಗ ಇದ್ರದ್ದು ಮಾರ್ಕಿಂಗ್ ಆದಮೇಲೆ ಕಟಿಂಗ್ನೂ ಬೇಕಾಗ್ತದೆ. ಕಟಿಂಗ್ ಹೆಂಗೆ ಮಾಡೋದು, ಫ್ರಂಟ್ ಬ್ಯಾಕನ್ನು ನಾವು ಹೆಂಗೆ ತೆಗಿಯೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ಬರ್ರಿ. ಈಗ ನನ್ನ ಮಾರ್ಜಿನ್ ಏನದ ಅಲ್ಲ, ಮಾರ್ಜಿನಿಂದನೇ ಕಟ್ ಮಾಡ್ಕೊಳ್ತೀನಿ.
ನೀವು ಹಿಂಗೆ ಮಾರ್ಕ್ ಹಾಕಿ ಕಟ್ ಮಾಡ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಟೈಮ್ನು ಹಂಗೆ ಉಳಿತದೆ ನಿಮ್ಗೆ. ಈಸಿ ಮೆಥಡ್ ಅಂತಲೇ ಹೇಳ್ಬೋದು ನಾನು ಇದನ್ನು. ಇನ್ನು ಇದಕ್ಕೆ ನಾನು ಹೆಚ್ಚಾಗಿ ಈಸಿಯಾಗಿ ಹೋಗ್ಲಿಕ್ಕಂತೂ ಬರೋದಿಲ್ಲ, ಎರಡೂ ನಿಮ್ಗೆ ಹೇಳ್ಕೊಟ್ಟೇನಿ, ಫ್ರೀ ಹ್ಯಾಂಡಿಂದ ಅಂತಲೂ ಹೇಳ್ಕೊಟ್ಟೇನಿ. ಈಗ ಕರೆಕ್ಟಾಗಿ ನೋಡ್ಕೊಳ್ರಿ, ನನ್ನ ಫ್ರಂಟ್ ಇಲ್ಲಿ ಫ್ರಂಟು ಬ್ಯಾಕು ಹೆಂಗೆ ತೆಗಿಲಿಕತ್ತೀನಿ ಅಂತ ಹೇಳಿ. ಫಸ್ಟ್ ಮೇಲೆ ಬಂದಿರುವಂಥ ಕರ್ವಿಗೆ ನಾನು ಕಟಿಂಗ್ ಮಾಡ್ಕೊಳ್ಳಿಕತ್ತೀನಿ. ಈಗ ನಂತರ ನಾವು ಬ್ಯಾಕ್ ಸೈಡಿನ ಒಂದು ಆರ್ಮ್ ಹೋಲ್ನ ಕಟಿಂಗ್ ಆದ ನಂತರ ಈಗ ಏನು ಮಾಡ್ಬೇಕಂದ್ರೆ ಇಲ್ಲಿಗೆ ನಮ್ಗೆ ಏನು ಫಿಟ್ಟಿಂಗ್ ಲೈನ್ ಅಂತ ಏನು ಬಂದಿರ್ತದಲ್ಲ, ಅಲ್ಲೊಂದು ಸ್ವಲ್ಪ ನಾವು ಹಿಂಗೆ ಕಟ್ ಮಾಡಿ ತಗೊಂಡ್ಬಿಡೋಣ ಅಂತ ಕರೆಕ್ಟಾಗಿ ನಮ್ಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಫಿಟ್ಟಿಂಗ್ ಲೈನ್ ಸಿಕ್ಬಿಡ್ತದೆ. ಈಗ ನೋಡಿ ಕೆಳಗಡೆ ಎರಡು ಬಟ್ಟೆ ಅದಾವ, ಮೇಲ್ಗಡೆ ಎರಡು ಬಟ್ಟೆ ಕಾಣಿಸ್ಲಿಕ್ಕತ್ತವ. ಈಗ ಮೇಲ್ಗಡೆ ಇರುವಂಥ ಎರಡು ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಹಿಂಗೆ ಮೇಲ್ಗಡೆ ಇರುವಂಥ ಬಟ್ಟೆನ ಎರಡು ಬಟ್ಟೆನ ಕಟ್ ಮಾಡ್ಕೊಳ್ಳಿಕತ್ತೀನಿ. ಸೇಮ್ ಮಾರ್ಕ್ ಎಲ್ಲಿ ಬಂದದಲ್ಲ ಅಲ್ಲಿಗೆ. ಬಟ್ ಈ ಒಂದು ಫಾರ್ಮುಲಾ ಯಾವಾಗ ಅಂತಂದ್ರೆ ಬರೀ ಲೈನಿಂಗಿಗೆ ಮಾತ್ರ ಕನ್ಸಿಡರ್ ಆಗ್ತದೆ, ಬಟ್ ಮೇನ್ ಫ್ಯಾಬ್ರಿಕ್ಕಿಗೆ ಈ ಥರ ಬರೋದಿಲ್ಲ. ಮೇನ್ ಫ್ಯಾಬ್ರಿಕ್ಕಿಗೆ ನೀವು ಹಾಕಬೇಕು ಅಂದ್ರೆ ಒಂದರ ಅಪೋಸಿಟ್ ಒಂದು ಇಟ್ಕೊಂಡು ಹಾಕಬೇಕಾಕೈತಿ, ಯಾಕಂದ್ರೆ ಉಲ್ಟಾ ಪಲ್ಟಾ ಆಗ್ಬಿಡ್ತಾವೆ. ಹಾಗಾಗಿ ಮೇನ್ ಫ್ಯಾಬ್ರಿಕ್ಕಿಗೆ ಚೇಂಜ್ ಆಗಿ ಬರ್ತದೆ. ಈ ಒಂದು ಕಟ್ಟಿಂಗ್ ಓನ್ಲಿ ಏನಂದ್ರೆ ನಮ್ಗೆ ಲೈನಿಂಗಿಗೆ ಅಷ್ಟೆ. ಇವತ್ತಿನ ಒಂದು ಸ್ಲೀವ್ಸ್ ಕಟ್ಟಿಂಗ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಮೀಟ್ ಆಗೋಣ. ಎಲ್ರಿಗೂ ಬಾಯ್.